ಪಾಂಡವಪುರ ಸಮೀಪದ ಐತಿಹಾಸಿಕ ಸ್ಥಳವಾದ ಕೆರೆತೊಣ್ಣೂರು ಗ್ರಾಮದ ಈಶ್ವರ ದೇವಸ್ಥಾನದ ಹತ್ತಿರ ಪರಿಸರ ಪ್ರೇಮಿ ಲವಕುಮಾರ್ ನೇತೃತ್ವದಲ್ಲಿ ತೆಂಗಿನ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕವಿ ಪ್ರತಾಪ್ ರವರು, ಪ್ರತಿಯೊಬ್ಬರೂ ಕಾಯಕ ಮಾಡಬೇಕು, ಇದರಿಂದ ದೇಶಕ್ಕೆ ಕೊಡುಗೆ ಕೊಟ್ಟಂತಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಇವತ್ತು ಆಗಸ್ಟ್ 1ನೇ ತಾರೀಕಂದು ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಆಯೋಜಿಸ್ಕೋಬೇಕು ಅಂತ ನಮ್ಮ ಲವಕುಮಾರ್ ಅವರು ನನ್ನ ಕಿವಿಗೆ ಮತ್ತು ಮೇಣಗದ ರೈತ ಮುಖಂಡರಾದಂತಹ ಪ್ರತಾಪ್ ಅವರ ಕಿವಿಗೆ ಮತ್ತೆ ಇಲ್ಲಿನ ವಾಸ್ತವಿಕವಾಗಿ ಐತಿಹಾಸಿಕ ದೇವಾಲಯವಾದ ಈಶ್ವರನ ದೇವಸ್ಥಾನದ ಉಸ್ತುವಾರಿ ಮೇಲುಸ್ತುವಾರಿ ಆದಂತಹ ಕುಮಾರಣ್ಣವರ ನೇತೃತ್ವದಲ್ಲಿ, ಅವರ ಸಹಯೋಗದಲ್ಲಿ ಇಲ್ಲಿನ ಸುತ್ತಮುತ್ತಲ ಪರಿಸರವನ್ನ ಸ್ವಚ್ಛತೆಯಿಂದ ಹಸಿರು ಹಸಿರಾಗಿ ಇಡಬೇಕು ಅನ್ನೋ ಒಂದು.
ನಂತರ ಮಾತನಾಡಿದ ಲವಕುಮಾರ್, ದೇಶದ ಉಳಿವಿಗಾಗಿ ನಾವು ಭೂಮಂಡಲವನ್ನೇ ಹಸಿರು ಮಾಡಬೇಕಿದೆ. ಎಲ್ಲ ಜನರು ಈ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳಿ ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಕವಿ ಪ್ರತಾಪ್, ಅನುಪ್ರತಾಪ್, ಪ್ರತಾಪ್ ಕುಮಾರ್ ಉಪಸ್ಥಿತರಿದ್ದರು.
ಹಲಗೂರು ಗ್ರಾಮ ಪಂಚಾಯತಿ.